ಇದು U I ಅಲ್ಲ, I you I you. ಪ್ರಜೆಗಳೇ, ಅದ್ಭುತವಾದ ಒಂದು ಪ್ರಪಂಚ ನಮಗೋಸ್ಕರ ಸೃಷ್ಟಿಯಾಯಿತು. ಆ ಪ್ರಪಂಚದಲ್ಲಿ ಬದುಕಬೇಕನ್ನಂತ ನಾವು ಪ್ರಪಂಚನ ಬದಲ್ಸೋಕ್ಕೆ ನೋಡಿದ್ವಿ, ಅದು ಬದುಕು ಕಟ್ಕೊಳಕ್ಕೆ. ಆದರೆ ಅದೇ ಪ್ರಪಂಚನ ಈಗ ಅಳಸಕ್ಕೆ ನೋಡ್ತಾ ಇದ್ದೀವಿ. ನಾವೆಲ್ಲ ಒಂದು ಮಾಯಾಜಾಲದಂಥ ಒಂದು ಪೆಟ್ಟಿಗೆಯಲ್ಲಿ ಕಳೆದೋಗ್ಬಿಟ್ಟಿದ್ದೀವಿ. ಆ ಪೆಟ್ಟಿಗೆ ಎಲ್ಲ ಕೊಡುತ್ತೆ, ಒಳ್ಳೆಯದು ಕೊಡುತ್ತೆ, ಕೆಟ್ಟದು ಕೊಡುತ್ತೆ, ಬದುಕೋದು ತೋರಿಸುತ್ತೆ, ಬದುಕು ಹಾಳು ಮಾಡೋದು ತೋರಿಸುತ್ತೆ. ಆದರೆ ಅದರಲ್ಲಿ ನಮ್ಮ ಜೀವನಕ್ಕೆ ಅಂತ ಇರೋ ಟೈಮು ಹಾಳಾಗ್ತಾಯಿದೆ. ಈ ಪೆಟ್ಟಿಗೆಯಿಂದ ನಾವು ಹೊರಗೆ ಬಂದು ನಾವು ಏನಕ್ಕೆ ಬಂದಿದ್ದೀವಿ, ಏನಕ್ಕೆ ಹುಟ್ಟಿದ್ದೀವಿ, ಯಾರ ಹಂಗಲ್ಲಿದ್ದೀವಿ, ನಮ್ಮನ್ನು ಸೃಷ್ಟಿ ಮಾಡಿರೋ ಪರಿಸರಕ್ಕೆ ನಾವೇನು ಮಾಡಿದ್ದೀವಿ ಅಂತ ಕ್ವಶನ್ ಹಾಕೊಂಡ್ರೆ ನಮ್ಮಲ್ಲಿ ಒಬ್ಬ ಒಳ್ಳೆ ಕಲ್ಕಿ ಜನ್ಮ ಆಗ್ತಾನೆ. ಕಲ್ಕಿ ಕಲಿಯುಗದ ಅಂತ್ಯಕ್ಕೆ ಬರ್ತಾನೆ ಅಂತ ಅಲ್ಲ, ಆ ಕಲಿಯುಗನ ತಿದ್ದಕ್ಕೆ ಬರ್ತಾನೆ ಅಂತ ತಿಳ್ಕೊಳ್ಳಿ. ಪ್ರತಿಯೊಬ್ಬರಲ್ಲೂ ಕಲ್ಕಿ ಹುಡ್ತಿದ್ದಾನೆ. ಪ್ರತಿಯೊಬ್ಬನು ಅವನು ಕ್ವಶನ್ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಜೀವನ ಮಾಡಿದ್ರೆ ಅವನೇ ಕಲ್ಕಿ. ಎದ್ದದ್ದಿದ್ದಂಗ್ಲೆ ಸತ್ಯನ ಸತ್ಯ ಅಂತ, ಮೋಸನ ಮೋಸ ಅಂತ ಹೇಳೋದು ಸ್ಟಾರ್ಟ್ ಮಾಡೋದು ಯಾವತ್ತು ಮಾಡ್ತಾರೋ ಜನ, ಆವತ್ತೇ ಕಲ್ಕಿ ಅವತಾರ ಶುರು. ಇಲ್ಲಿ ಕಲ್ಕಿ ಅಲ್ಲೂ ಹುಟ್ಟು ಬರಲ್ಲ, ಪ್ರತಿಯೊಬ್ಬರಲ್ಲೂ ಕಲ್ಕಿ ಇದ್ದಾನೆ, ಮಲಗಿದ್ದಾನೆ. ಮಲಗೋ ಥರ ಈ ಮಾಯ ಪೆಟ್ಟಿಗೆಯಲ್ಲಿ ಮುಳುಗೋಗೋ ಥರ ಮನುಷ್ಯನ ಮಾಂತ್ರಿಕ ಮಾಡಿದ್ದಾನೆ. ಈ ಪೆಟ್ಟಿಗೆಯಿಂದ ಹೊರ ಬನ್ನಿ. I U ಅಂದರೆ ನಾವು ಎಷ್ಟೇ ಸೋತಿದ್ರು, ಯೂ ಟರ್ನ್ ಹಾಕಿದ್ರು ನಾವು ಬರೋದು ಅಲ್ಲಿಗೆ. ನಮ್ಮದು ಜೀವನ ಎಲ್ಲಿ ಸ್ಟಾರ್ಟ್ ಆಯಿತೋ ಅಲ್ಲಿಗೆ. ಸೊ ಈ ಒಂದು ಸುತ್ತು ಯು ಅಲ್ಲಿ ನಾವು ಬದಲಾವಣೆ ತರಬೇಕು. I U. <laughs>